ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra 575 Sarpanch tractor plus trailer ಸೇರಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಕಡಿಮೆ ಬೆಲೆ ಯಾರಿಗೂ tractor trali ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಇದೇ ಥರ ಡೈಲಿ ವಿಡಿಯೋಗಳು ನೋಡಬೇಕಂದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ. ಕೆಳಗಡೆ ಕಾಣ್ತಾ ಇದೆ ನೋಡಿ, ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಇದೇ ಥರ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ನಿಮ್ಮ ಮೊಬೈಲ್ಗೆ ಅಂತ ಹೇಳ್ತಾ ಈ ಒಂದು tractor ನ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ Mahindra 575 ಗಾಡಿ, 45 HP ಹೊಂದಿರತಕ್ಕಂಥ Sarpanch 575 ಗಾಡಿ ಮತ್ತು ಟ್ರಾಲಿ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ ಸ್ನೇಹಿತರೆ ಓನರು. ಒಂದು tractor ನ ಓನರ್ ಬಂದು ಸ್ನೇಹಿತರೆ, ಸಾರಿ, tractor ನ ಮಾಡಲ್ ಬಂದು 2009ರ ಮಾಡಲ್ ಸ್ನೇಹಿತರೆ, 2009 ಮಾಡಲ್ ಹೊಂದಿರತಕ್ಕಂಥ ಒಂದು ಗಾಡಿ. ಓನರ್ ಬಂದು ಸ್ನೇಹಿತರೆ 4ನೇ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು 5ನೇ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು tractor ಗೆ ಓಲ್ಡ್ ಮಾಡಲ್ tractor. ಒಂದು ಟ್ರಾಲಿ ಬಂದು ಸ್ನೇಹಿತರೆ 2017ರ ಮಾಡಲ್ ಸ್ನೇಹಿತರೆ, 2017 ಮಾಡಲು, ರೀಪೇಂಟಿಂಗ್ ಆಗಿದೆ ಸ್ನೇಹಿತರೆ. ಒಂದು ಟೈರ್ ಅಂತೂ ಕೇಸಿಂಗ್ ಇದೆ, ಒಂದು ಟೈರು ರೀಬಟನ್ ಆಗಿದೆ ಈ ಒಂದು ಟ್ರಾಲಿಗೆ. ಟ್ರಾಲಿ ಮಾತ್ರ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಟ್ರಾಲಿ ಡಾಕ್ಯುಮೆಂಟ್ಸ್ಗಳು ಇಲ್ಲ ಸ್ನೇಹಿತರೆ. ಇಂಜಿನ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಟ್ರಾಲಿ ಡಾಕ್ಯುಮೆಂಟ್ಸ್ ಇಲ್ಲ, ಇಂಜಿನ್ದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಈ ಒಂದು ಟ್ರಾಲಿ ಒಂದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ ಕೇಸಿಂಗ್ ಟೈರ್ಗಳು ಇದೆ. ಇನ್ನು ಬ್ಯಾಕ್ ಟೈರ್ ಬಂದು ಇಂಜಿನ್ನ ಟೈರ್ಗಳು ಬಂದು ಸ್ನೇಹಿತರೆ 90%ವರೆಗೂ ಕೇಸಿಂಗ್ ಟೈರ್ಗಳಿದೆ ಸ್ನೇಹಿತರೆ. ಇಂಜಿನ್ ಮಾತ್ರ ಟೈರ್ 90%ವರೆಗೂ ಇದೆ ಸ್ನೇಹಿತರೆ, ಕೇಸಿಂಗ್ ಟೈರ್ಗಳು ಅದು ಕೂಡ. ಇನ್ನು 2 ವರ್ಷ ಏನು ಚಿಂತಿಲ್ದಂಗೆ ಆರಾಮಾಗಿ ಹೊಡಿಬೋದು ಇಂಜಿನ್ ಮಾತ್ರ. ನೀವೊಂದು ಗಾಡಿ ಒಂದು 45 HP ಗಾಡಿ, ರನ್ನಿಂಗ್ ಅವರ್ಸು ಮೀಟ್ರ್ ಆಫ್ ಆಗಿರಬೇಕು. ಇಂಜಿನು ಮತ್ತು ಟ್ರಾಲಿ ಸೇರಿ ಮಾರಾಟಕ್ಕಾದರೆ ಇಟ್ಟಿದ್ದಾರೆ ಸ್ನೇಹಿತರೆ ಓನರು. ಇನ್ನು ಈ ಒಂದು tractor trali ಲೊಕೇಶನ್ ಬಂದು ಸ್ನೇಹಿತರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಚಿಲದಿನ್ನಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಚಿಲದಿನ್ನಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 3.80 ಹೇಳ್ತಿದ್ದಾರೆ ಸ್ನೇಹಿತರೆ. ಇಂಜಿನು ಟ್ರಾಲಿ ಸೇರಿ 3,80,000 ಹೇಳಿದರೆ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಫೈನಲ್ ಏನಲ್ಲ, ಇನ್ನೂ ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ಮಾಡಲ್ ತಕ್ಕನಂಗೆ ರೇಟ್ನ ಮಾತಾಡ್ಕೋಬೋದು, ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ಮಾಹಿತಿ ಏನೇನು ಬೇಕಂದರೆ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ tractor ನೋಡ್ಬಿಟ್ಟು ಫೈನಲ್ ಪ್ರೈಸ್ನ ಮಾತಾಡ್ಕೊಂಡು tractor ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ, ಟೈಮ್ ಪಾಸ್ ಕಾಲ್ ಮಾತ್ರ ಯಾರಿಗೂ ಮಾಡೋಕ್ಕೋಗ್ಬೇಡಿ. ಹಾಗೆ 1 ರೂಪಾಯಿ ಕಮಿಷನ್ ಕೊಡೋ ಅವಶ್ಯಕತೆ ಇಲ್ಲ. ನೀವೇನು ರೇಟ್ ಮಾತಾಡಿರ್ತೀರೋ ಆ ಒಂದು ರೇಟ್ ನಾನು ಕೊಟ್ಟು tractor ನ ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ tractor ಜೊತೆಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.